ಕಲೆಕ್ಷನ್ ಮಾಡುತ್ತೆ.
ಒಳ್ಳೆ ಡೈರೆಕ್ಷನ್ ಸರ್.
ಏನ್ ಸ್ಟೋರಿ?
ಒಳ್ಳೆ ಫ್ಯಾಮಿಲಿ ಸ್ಟೋರಿ.
ಓಕೆ ಓಕೆ ಓಕೆ, ಬನ್ನಿ ಮೇಡಮ್, ಬನ್ನಿ ಅಣ್ಣ, ಹೇಳಿ, ಹೆಂಗಿದೆ ಮೂವಿ? ಚೆನ್ನಾಗಿದೆ. ಡ್ಯಾನ್ಸ್ ಮಾಡಿದ್ರು. ಹೆಂಗಿದೆ ಮೂವಿ?
జై బాలయ్య, జై జై బాలయ్య. Second blockbuster.
ಸ್ವಲ್ಪ ಹಿಂದೆ ಬಂದ್ಬೇಡ. ಏನ್ ಇಷ್ಟ ಆಯ್ತು?
ಬಾಲಕೃಷ್ಣ ಅವರ ಆಕ್ಟಿಂಗ್ ತುಂಬ ಚೆನ್ನಾಗಿದೆ. ಗುಬ್ಬೆ ಬಾಲಕೃಷ್ಣ ಮೂರು ಥರ ಪಾತ್ರಗಳು ಅರವತ್ತೈದನೇ ವರ್ಷದಲ್ಲಿ ಭಾಳ ಅದ್ಭುತವಾದಂಥ ನಟನೆ ಮಾಡಿದ್ದಾರೆ. Sentiment, comedy, family drama with action, very fantastic, very good movie.
Sankranti blockbuster ಅಂತೀರಾ?
Hundred percent blockbuster.
ಹೆಂಗಿದೆ ಮೂವಿ? ಬ್ಲಾಕ್ ಬಸ್ಟರ್, ಬ್ಲಾಕ್ ಬಸ್ಟರ್. ಹೆಂಗಿದೆ ಮೂವಿ? ಹೆಂಗಿದೆ? ಹೆಂಗಿದೆ ಮೂವಿ?
ನೋಡ್ಬೇಕು, ಮಸ್ತ್ ಮೂವಿ. ಈ ಏಜ್ ಅಲ್ಲಿ ಈ ತರ ಮಾಡೋದಂದ್ರೆ
బ్లాక్ బస్టర్ హిట్.
Hit movie.
Balayya Narasimha మళ్ళీ వచ్చాడు.
ಹೆಂಗಿದೆ ಮೂವಿ?
మా ముందర తల వంచాల్సిందే, తల వంచి బతకాల్సిందే. No more arguments.
ಹೇಗಿದೆ ಮೂವಿ?
ಸೂಪರ್, ಸೂಪರ್ ಆಗಿದೆ.
ಓಕೆ, ಸಂಕ್ರಾಂತಿಗೆ ಬ್ಲಾಕ್ ಫ್ಯಾಮಿಲಿ ಸಮೇತ.
ಸಮೇತ ನೋಡ್ಬೋದು.
ಏನೇನಿದೆ ಫ್ಯಾಮಿಲಿ?
ಎಲ್ಲ ಇದೆ, ಎಮೋಷನ್, ಫೈಟ್, ಸ್ಟೋರಿ ಸೂಪರ್ ಆಗಿದೆ.